ಎಂಟನೇ ತರಗತಿಯ ಪಾಠ ಆಗಿರಬಹುದು. ಏನಾಗಿದೆ ಅಂತಂದ್ರೆ, ಇವತ್ತು ವೃತ್ತಿ ಶಿಕ್ಷಣ, ವೃತ್ತಿ ಶಿಕ್ಷಣದಲ್ಲಿ ಹೊಲಿಗೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅದರಲ್ಲಿ ಮೊದಲನೇದಾಗಿ ಕಸೂತಿ ಬಗ್ಗೆ ಹೇಳ್ತೀನಿ. ಕಸೂತಿ ಬಗ್ಗೆ ಹೇಳ್ಬೇಕಾದ್ರೆ, ಕಸೂತಿ ವಿನ್ಯಾಸಗಳ ಆಯ್ಕೆ, ದಾರ ಮತ್ತು ಬಣ್ಣಗಳ ಹೊಂದಾಣಿಕೆ, ಕಸೂತಿ ದಾರಗಳ ವೈವಿಧ್ಯತೆ ಮತ್ತೆ ಅಚ್ಚು ಇಳಿಸುವ ವಿಧಾನಗಳು ಅಂತ ಹೇಳ್ತೀವಿ. ಈಗ ಯಾವುದೇ ಒಂದು ಬಟ್ಟೆಯನ್ನ ನಾವು ತಗೊಂಡು ಅದನ್ನ ಕಸೂತಿ ಮಾಡಬೇಕು ಅಂತಂದ್ರೆ, ಮೊದಲು ಬಟ್ಟೆ ಹೇಗಿರುತ್ತೆ, ಯಾವ ಬಟ್ಟೆ ಬೇಕು, ಯಾವ ಬಟ್ಟೆಗೆ ಯಾವ ದಾರ ಬೇಕು. ಈಗ ಬಟ್ಟೆಯನ್ನ ತಗೊಂಡ್ರೆ ಅದಕ್ಕೆ ಆಪೋಸಿಟ್ ಕಲರ್ ಆಗಿ, ವಿರುದ್ಧವಾದ ಕಲರ್ ಅನ್ನ ತಗೊಂಡ್ರೆ ಅದು ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ. ಅಂತಹ ದಾರಗಳನ್ನ ಆಯ್ಕೆ ಮಾಡ್ಕೋಬೇಕು. ಬೀಡ್ಸ್ ಗಳನ್ನ ಅಥವಾ ಮಣಿಗಳನ್ನ ನಾವು ಎಂತವನ್ನ ಆಯ್ಕೆ ಮಾಡ್ಕೋಬೇಕು. ಇವೆಲ್ಲವನ್ನು ಹಾಕಿದ್ರೆ ಆ ಬಟ್ಟೆ ಯಾವುದಕ್ಕೆ ಸೂಟ್ ಆಗುತ್ತೆ ಅಂದ್ರೆ, ಇದು ಟಾಪ್ ಅನ್ನ ಹೊಲೆಯಲಿಕ್ಕೆ ಸೂಕ್ತನ, ಬ್ಯಾಗ್ ಅನ್ನ ಹೊಲೆಯಲಿಕ್ಕೆ ಸೂಕ್ತನ, ಅಥವಾ ಬ್ಲೌಸ್ ಅನ್ನ ಹೊಲೆಯೋದಕ್ಕೆ ಸೂಕ್ತನ ಅನ್ನೋದನ್ನ ಮೊದಲು ನಾವು ತಿಳ್ಕೋಬೇಕಾಗುತ್ತೆ. ಆಗ ನಾವು ಬಣ್ಣಗಳನ್ನ ಹೊಂದಾಣಿಕೆ ಮಾಡ್ಕೋಬಹುದು. ಬ್ಯಾಗ್ ಮಾಡ್ತೀವಿ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ಯಾವ್ದೋ ಒಂದು ಕಲರ್ ತಗೊಂಡು ಮಾಡಬಹುದು. ಆದ್ರೆ ಇಲ್ಲಿ ಟಾಪು ಒಂದು ಸಲ್ವಾರ್ ಅನ್ನ ಹೊಲಿಬೇಕಾದ್ರೆ, ಸಲ್ವಾರ್ ಅಥವಾ ಕಮೀಸ್ ಅಂತ ಹೇಳ್ತೀವಿ, ನೀವು ಹಾಕಿರೋ ಡ್ರೆಸ್ ಟಾಪ್ ಅನ್ನ, ಅದಕ್ಕೆ ಮುಂಭಾಗದಲ್ಲಿ ಆ ಬಟ್ಟೆ ನಮಗೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಯಾವ ಕಲರ್ ಮುಖ್ಯ ಅನ್ನೋದನ್ನ ನಾವು ಮೊದಲು ಗುರುತಿಸಿಕೊಂಡು ಅದಕ್ಕೆ ತಕ್ಕನಾದ ಸಣ್ಣ ಸಣ್ಣ ಬೀಡ್ಸ್ ಗಳಿರ್ಬೋದು, ಕುಂದನ್ಗಳಿರ್ಬೋದು, ದಾರ ಇರ್ಬೋದು, ಅವುಗಳೆಲ್ಲವನ್ನು ಕೂಡ ಆಯ್ಕೆ ಮಾಡ್ಕೋಬೇಕು. ಆಗ ಅದು ಕಸೂತಿ ಹಾಕಿದ್ದಕ್ಕೂ ಕೂಡ ತುಂಬಾ ಸುಂದರವಾಗಿ ಕಂಡಾಗ ಆ ಹಾಕುವಂತಹ ವ್ಯಕ್ತಿಗೆ ಅಥವಾ ನಿಮಗೆ ನಮಗೆ ಇರ್ಬೋದು, ಅದು ಸೂಕ್ತ ಅಂತ ಅನಿಸುತ್ತೆ. ಇಲ್ಲದೆ ಇದ್ರೆ ಅದು ಏನಾಗುತ್ತೆ ಅಂತಂದ್ರೆ, ಅದು ಯಾವುದಕ್ಕೂ ಬರದ ರೀತಿಯಲ್ಲಿ ಆಗುತ್ತೆ. ಹಾಗೆ ಆಗಬಾರದು ಅಂತಂದ್ರೆ ಒಳ್ಳೆ ಬಟ್ಟೆ, ಒಳ್ಳೆ ದಾರ, ಒಳ್ಳೆ ಬೀಡ್ಸ್ ಗಳನ್ನು ಆಯ್ಕೆ ಮಾಡಿಕೊಂಡು ಆ ಉಡುಪನ್ನು ತಯಾರಿಸಲಿಕ್ಕೆ, ಆ ಎಂಬ್ರಾಯ್ಡರಿ ಮಾಡ್ಲಿಕ್ಕೆ ನಾವು ಮುಂದುವರಿಸಬೇಕಾಗುತ್ತೆ. ಹಾಗೆ ಉದ್ದೇಶವೇನು? ಇದನ್ನೆಲ್ಲ ಕಲಿಯೋದ್ರಲ್ಲಿ ಏನ್ ಉದ್ದೇಶ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನು, ಯಾರಾದ್ರೂ ನಿಮಗೆ ಏನಾದ್ರೂ ಗೊತ್ತಿದ್ರೆ ಹೇಳಿ. ಇದನ್ನೆಲ್ಲ ಕಲಿಯೋದ್ರಿಂದ ನಿಮಗೆ ಏನು ಉಪಯೋಗ, ಯಾಕೆ ಕಲಿಬೇಕು, ಯಾರು ಹೇಳ್ತೀರಾ?
ಸರಿ, ಇದನ್ನ ಒಂದು ಉಡುಪನ್ನು ಸುಂದರವಾಗಿ ಮಾಡಿದ್ರೆ ಆ ಸುಂದರವಾದಂತಹ ಬಟ್ಟೆಗೆ ಒಂದು ನಾವು ಅದಕ್ಕೆ ಚಿತ್ರವನ್ನ ವರ್ಗಾಯಿಸ್ಕೋಬೇಕು. ಚಿತ್ರವನ್ನ ವರ್ಗಾಯಿಸೋದಕ್ಕೆ ಕಾರ್ಬನ್ ಪೇಪರ್ಗಳು ಸುಮಾರು ತರ ಇರುತ್ತೆ. ಬ್ಲೂ ಇದೆ, ಮತ್ತೆ ಯಾವ್ದಿದೆ?
ರೆಡ್.
ಆ?
ರೆಡ್ ಮಿಸ್, ಕೆಂಪು.
ಇದೆಯಾ? ಗೊತ್ತಾ ನಿನಗೆ?
Miss, skin colour.
Skin colour, yellow colour ಅಂತ ಅಂತೀವಿ ಅದಕ್ಕೆ, ಸ್ಕಿನ್ ಕಲರ್. ಮತ್ತೆ ಯಾವ್ದಿದೆ? ಇದೆ, ನೀವು ಬಳಸ್ತಾ ಇದ್ದೀರಾ, ಆದ್ರೂ ನಿಮಗೆ ಗೊತ್ತಾಗ್ತಾ ಇಲ್ಲ. ಮೊದಲನೇದಾಗಿ ಬ್ಲೂ ಕಲರ್, ಬ್ಲಾಕ್ ಮತ್ತೆ ಯೆಲ್ಲೋ ಕಲರ್. ಈ ಮೂರು ಕಲರ್ಗಳಲ್ಲಿ ಕಾರ್ಬನ್ ಶೀಟ್ಗಳು ಬರ್ತತೆ. ನಮಗೆ ಯಾವ ಬಟ್ಟೆಯನ್ನು ಹಾಕೊಂಡಿದೀವಿ ಅಂತಂದಾಗ, ಬ್ಲಾಕ್ ಆಗಿದ್ರೆ ಯಾವ್ದು ಹಾಕೊಂತೀವಿ ಕಾರ್ಬನ್ ಪೇಪರ್ ಅನ್ನ?
ವೈಟ್. ಬ್ಲಾಕ್ ಆಗಿದ್ರೆ
ಬ್ಲಾಕ್ ಬಟ್ಟೆ ಆಗಿದೆ.
ಬ್ಲೂ.
ಬ್ಲಾಕ್ ಬಟ್ಟೆ ಆಗಿದೆ. ಕಾರ್ಬನ್ ಪೇಪರ್ ಯಾವುದು?
ಯೆಲ್ಲೋ.
ಯೆಲ್ಲೋ. ನಮಗೆ ಆ ವಿರುದ್ಧವಾಗಿ ಆ ಚಿತ್ರ ಕಾಣಬೇಕು ನಮಗೆ, ಹೌದಲ್ವಾ? ಅಕಸ್ಮಾತ್ ನಾವು ಏನಾಗಿದ್ದೀವಿ, ರೆಡ್ ಬಟ್ಟೆ ತಗೊಂಡಿದೀವಿ, ಅವಾಗ ಯಾವ ಕಾರ್ಬನ್ ಅನ್ನು ಉಪಯೋಗಿಸ್ತೀಯಾ?
ಬ್ಲೂ.
ಬ್ಲೂ ಅಥವಾ ಬ್ಲಾಕ್.
ಬ್ಲಾಕ್.
ಈ ಎರಡನ್ನ ಹಾಗೆ ಟ್ರೇಸ್ ಮಾಡಿದಾಗ ನಮಗೆ ಆ ಚಿತ್ರ ನಮಗೆ ಬಟ್ಟೆಯ ಮೇಲೆ ನೀಟಾಗಿ ಕಾಣಿಸ್ತಾ ಇರುತ್ತೆ. ಆವಾಗ ನಾವು ಕಸೂತಿಯನ್ನ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಇಲ್ಲ ಅಂತಂದ್ರೆ ಕಾಣದ ರೀತಿಯಲ್ಲಿದ್ದಾಗ ನಮಗೆ ಚಿತ್ರಗಳು ಹೋಗಿ ಏನು ಕಾಣೋದಿಲ್ಲ. ಇದು ಕಾರ್ಬನ್ ಬಳಸೋದಾಯ್ತು. ನೆಕ್ಸ್ಟ್ ನಮಗೆ ಯಾವ ಚಿತ್ರ ಬೇಕು? ಈಗ ಗಣಪತಿ ಬಿಡಿಸಿದೀರ ಅಂತಂದಾಗ ನಾವು ಏನನ್ನ ಬಿಡಿಸ್ಬೇಕಾಗುತ್ತೆ? ಹೂವುಗಳು ಎಲ್ಲಿ ಬಿಡಿಸ್ತೀಯಾ? ಒಂದು ಗಣಪತಿಯನ್ನ ಬಿಡಿಸಿದಾಗ ಅದು ಕುತ್ಕೊಳ್ಳೋಕೆ ಮಾತ್ರ ಹೂವನ್ನ ಬಿಡಿಸ್ಬೇಕಾಗುತ್ತೆ, ಇಲ್ಲ ಚೇರ್ ಅನ್ನ ಬಿಡಿಸ್ಬೇಕಾಗುತ್ತೆ. ಚೇರ್ ಮೀನ್ಸ್ ಟೇಬಲ್ ಅನ್ನ ಹಾಕಿ ಕೂರಿಸ್ತೀವಿ, ಹೌದ್ ತಾನೆ? ಅದಕ್ಕೆ ನಾವು ಎಲೆಗಳನ್ನ ಬಿಡಿಸಕ್ ಬರುತ್ತಾ?
ಇಲ್ಲ.
ಈಗ ಸುತ್ತಲೂ ಕೂಡ ಹೂವಿನ ಚಿತ್ರವನ್ನ ಹಾಕಿರ್ತಾರೆ, ಒಂದು ಗಿಡದ ಚಿತ್ರವನ್ನ ಹಾಕಿರ್ತೀವಿ. ಅದಕ್ಕೆ ಗಣಪತಿಯನ್ನ ಬಿಡ್ಸಕ್ ಬರ್ತಿತ್ತಾ? ಇಲ್ಲ. ಅವಾಗ ಏನ್ ಮಾಡ್ಬೇಕು? ಗಣಪತಿನ ಬಿಡಿಸಿದಾಗ ಅದಕ್ಕೆ ಆದ ಚಿತ್ರವನ್ನ ಬಳಸ್ಬೇಕಾಗುತ್ತೆ. ಹೂವಿನ ಗಿಡ ಬಿಟ್ಟಾಗ, ಬಿಡಿಸಿದಾಗ ಅದಕ್ಕೆ ಬೇಕಾದ ಎಲೆ, ಹೂವುಗಳು, ಮೊಗ್ಗುಗಳು, ಬಳ್ಳಿಗಳನ್ನ ಬಿಡಿಸ್ಬೇಕಾಗುತ್ತೆ. ಇಂತಹ ಚಿತ್ರಗಳನ್ನ ಬಿಡಿಸಿ ನಾವು ಅದಕ್ಕೆ ದಾರದ ಸಹಾಯದಿಂದ ಹಾಕಬಹುದು. ಅದು ಅಲ್ದೇನೆ ಮತ್ತೆ ಏನು ಅಂತಂದ್ರೆ, ಆ ಗಣಪತಿಯ ಚಿತ್ರ ಯಾವ ಬಟ್ಟೆಗೆ ಸೂಕ್ತ ಅನ್ನೋದನ್ನ ನಾವು ನೋಡ್ಕೋಬೇಕು. ಒಂದು ದೊಡ್ಡದ 2 ಮೀಟರ್ ಬಟ್ಟೆಗೆ ನೀನು ಗಣಪತಿಯ ಚಿತ್ರವನ್ನು ಹಾಕಿದ್ದೀನಿ ಅಂತಂದಾಗ ಅದನ್ನ ಎಲ್ಲಿಗೆ ಹಾಕ್ಬೇಕು ನಾವು? ಒಂದು ಟೇಬಲ್ ಮೇಲೆ ಹಾಕಬಹುದು, ಇಲ್ಲ ಗೋಡೆಗೆ ಹಾಕಬಹುದು. ಆದ್ರೆ ಒಂದು ಹೂವಿನ ಚಿತ್ರವನ್ನ ಬಿಡಿಸಿದ್ದೀನಿ ಅಂತಂದಾಗ ಏನ್ ಹಾಕ್ಬೇಕಾಗತ್ತೆ? ಬಟ್ಟೆಗಳನ್ನ, ಉಡುಪುಗಳನ್ನ ತಯಾರಿಸಬೇಕಾಗುತ್ತೆ. ಈ ರೀತಿಯಾಗಿ ನಾವು ಇವನ್ನ ಕಲಿಬೇಕಾದ್ರೆ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮಾಡ್ಬೇಕಾಗುತ್ತೆ. ಯಾವ ದಾರ, ಯಾವ ಮಣಿ, ಏನು ಯಾವ ಉಡುಪು, ಯಾವ ಕಲರ್ ಬಟ್ಟೆ ಎಲ್ಲವನ್ನು ಕೂಡ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಮೊದಲು ಅವುಗಳೆಲ್ಲವನ್ನು ಕೂಡ ನಾವು ಸಂಕ್ಷಿಪ್ತವಾಗಿ ತಿಳ್ಕೋಬೇಕು. ಆ ತಿಳ್ಕೊಂಡಾಗ ಮಾತ್ರ ಅವನ್ನ ಬಿಡಿಸಿ. ಯಾವ್ದೋ ಬಟ್ಟೆ ತಂದು, ಯಾವ್ದೋ ದಾರ ತಂದು, ಯಾವ್ದೋ ಹೊಲಿಗೆಯ ಸಹಾಯದಿಂದ ನಾವು ಹಾಕ್ತೀವಿ ಅಂತಂದ್ರೆ ಆ ಉಡುಪು ಸುಂದರವಾಗಿ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಒಂದು ಸೀರೆಗೆ ಆಗ್ಲಿ, ಒಂದು ಬಟ್ಟೆಗೆ ಆಗ್ಲಿ, ಒಂದು ಬ್ಯಾಗಿನ ಬಟ್ಟೆಗೆ ಆಗ್ಲಿ, ಅವು ಯಾವ ಬಟ್ಟೆಗೆ ಯಾವ ದಾರ ಸೂಕ್ತ ಅನ್ನೋದನ್ನ ನಾವು ಆಯ್ಕೆ ಮಾಡ್ಕೋಬೇಕು, ಹೌದಲ್ವಾ? ಈ ರೀತಿಯಾಗಿ ಅದನ್ನ ಬರಿತಾ ಹೋಗ್ತೀನಿ. ಉದ್ದೇಶವೇನು, ಇದನ್ನ ಕಲಿಸ್ತಿದ್ರ ಉದ್ದೇಶವೇನು, ಏನ್ ಮಾಡ್ಬೇಕು ಅನ್ನೋದನ್ನೆಲ್ಲ ನಾನು ಬರಿತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಕಸೂತಿ ವಿನ್ಯಾಸಗಳ ಬಗ್ಗೆ ಬರ್ಕೋಬೇಕು. ಕಸೂತಿ ವಿನ್ಯಾಸಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳುತ್ತಾರೆ. ತಿಳಿದುಕೊಳ್ಳುತ್ತಾರೆ ಅಥವಾ ಕೊಳ್ಳುವಿರಿ. ಎರಡನೇದು, ಕಸೂತಿ ವಿನ್ಯಾಸಗಳ ನಡುವಿನ ವ್ಯತ್ಯಾಸಗಳನ್ನು ಗುರುತಿಸುವಿರಿ. ವ್ಯತ್ಯಾಸಗಳನ್ನ ಗುರುತಿಸುವಿರಿ. ಮೂರನೇದು, ಅವಶ್ಯಕ ವಿನ್ಯಾಸದ ಸರಿಯಾದ ಆಯ್ಕೆಯ ವಿಧಾನವನ್ನ ತಿಳಿದುಕೊಳ್ಳುವಿರಿ. ನಾಲ್ಕನೇದು, ಬಣ್ಣಗಳ ಹೊಂದಾಣಿಕೆಯ ತಂತ್ರ ತಿಳಿದುಕೊಳ್ಳುವಿರಿ. ಐದು, ವೈವಿಧ್ಯಮಯ ಕಸೂತಿ ದಾರಗಳ ಆಯ್ಕೆ, ದಾರಗಳ ಬಗ್ಗೆ ಅರಿವು ಮೂಡಿಸಿಕೊಳ್ಳುತ್ತೀರಾ. ಕಸೂತಿ ವಿನ್ಯಾಸಗಳನ್ನು ಬಟ್ಟೆಯ ಮೇಲೆ ವರ್ಗಾಯಿಸುವ ವಿಧಾನಗಳನ್ನು ಕಲಿತುಕೊಳ್ಳುತ್ತೀರಿ.
ಹೌದಲ್ವಾ? ನಾವು ಒಂದು ಸುಂದರವಾದ ಉಡುಪನ್ನು ತಯಾರಿಸ್ಬೇಕಾದ್ರೆ ನಮಗೆ ಹೇಗೆ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮಾಡ್ಬೇಕು ಅಂತಂದ್ರೆ ಇವೆಲ್ಲವೂ ಇರ್ತವೆ. ಕಸೂತಿ ವಿನ್ಯಾಸಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳುತ್ತಾರೆ, ಹೌದಲ್ವಾ? ಕಸೂತಿ ಅಂತಂದ್ರೆ ಹ್ಯಾಂಡ್ ಎಂಬ್ರಾಯ್ಡ್ರು. ವಿವರವಾಗಿ ಅಂತಂದ್ರೆ ಕೆಲವೊಂದು ಸ್ಟಿಚ್ ಹೊಲಿಗೆಗಳು ಇದಾವೆ, ಹೇಳಿದೀನಿ ಹೌದಲ್ವಾ? ಆ ಹೊಲಿಗೆಗಳನ್ನ ಯಾವ ಚಿತ್ರಕ್ಕೆ ಯಾವ ದಾರವನ್ನ ಹಾಕಬೇಕು ಅಂತ ತಿಳ್ಕೊಳ್ತೀವಿ. ಈಗ ಹೂವಿರುತ್ತೆ, ಅದಕ್ಕೆ ಹಸಿರು ದಾರ ಹಾಕ್ಬೇಕು ಬರುತ್ತಾ? ಇಲ್ಲ. ಎಲೆಯನ್ನ ಬಿಡಿಸಿದೀವಿ ಅಂತಂದ್ರೆ ಎಲೆಗೆ ಯಾವ ಕಲರ್ ಅನ್ನ ಹಾಕ್ಬೇಕಾಗುತ್ತೆ? ಹಸಿರು. ಹೂವಿಗೆ ಕೆಂಪು ಕಲರ್ ಹಾಕ್ಬೇಕು, ಎಲೆಗೆ ಹಸಿರು ಕಲರ್ ಹಾಕ್ಬೇಕಾಗುತ್ತೆ. ಇಲ್ಲಾಂದ್ರೆ ಕೆಂಪು ಹಸಿರು ಹಾಕಕ್ ಬರಲ್ಲ, ಹಸಿರು ಇರೋದಕ್ಕೆ ಕೆಂಪುದ ಹಾಕಕ್ ಬರಲ್ಲ. ಅಂತಹ ವಿದ್ಯೆಗಳ, ಅಂತಹ ಐಡಿಯಾಗಳನ್ನ ನಾವು ತಿಳ್ಕೊಳ್ತೀವಿ. ಯಾವ್ದೋ ಒಂದು ಇದಿರುತ್ತೆ, ಏನು ಒಂದು ಪರಿಸರ. ಆ ಪರಿಸರದಲ್ಲಿ ಯೆಲ್ಲೋ ಕಲರ್ ದಾರದಿಂದ ನಾವು ಚಿತ್ರಿಸೋಕ್ಕಾಗಲ್ಲ. ಪರಿಸರದಲ್ಲಿ ಏನಿದೆ? ಬರೀ ಹಸಿರು ಗಿಡಗಳುಂಟು, ಹೌದಲ್ವಾ?
ಹಸಿರು.
ಅವಾಗ ನಾವು ಹಸಿರನ್ನೇ ಹಾಕ್ಬೇಕಾಗುತ್ತೆ. ಆ ಬಗ್ಗೆ ತಿಳ್ಕೊಳ್ತೀವಿ. ಕಸೂತಿ ವಿನ್ಯಾಸಗಳ ನಡುವಿನ ವ್ಯತ್ಯಾಸಗಳನ್ನು ಗುರುತಿಸುತ್ತೀರ. ಕಸೂತಿ ವಿನ್ಯಾಸಗಳಂತಂದ್ರೆ ಹೇಗೆ? ಹೂವಿನ ಚಿತ್ರ ಹೂವಿಗೆ, ಎಲೆಯ ಚಿತ್ರ ಎಲೆಗೆ. ಇಲ್ಲ ಒಂದು ಆಕಳನ್ನ ಬಿಡಿಸಿದೀವಿ ಅಂತಂದ್ರೆ ಕೋಡಿಗೆ ಕಪ್ಪು, ಕಣ್ಣಿಗೆ ಕಪ್ಪು, ಬಾಲಕ್ಕೆ ಕಪ್ಪು ಮಾಡ್ತೀವಿ. ಇನ್ನು ಉಳಿದಿದ್ದೆಲ್ಲವನ್ನು ಕೂಡ ಬಿಳಿಯ ಬಣ್ಣದಲ್ಲಿ ತುಂಬ್ತೀವಿ, ಹೌದಲ್ವಾ?
ಬಿಳಿ, ಕೆಂಡ.
ಇಲ್ಲ ಕೋಡಿಗೆ ಬಿಳಿ ಬಣ್ಣದ ದಾರವನ್ನ ಆಯ್ಕೆ ಮಾಡಕ್ಕಾಗತ್ತಾ?
ಇಲ್ಲ ಮ್ಯಾಮ್.
ಇಲ್ಲ. ಹಾಗಾಗಿ ನಾವು ವ್ಯತ್ಯಾಸಗಳನ್ನ ಗುರುತಿಸ್ತೀವಿ. ಕಸೂತಿ ವಿನ್ಯಾಸಗಳ ನಡುವಿನ ವ್ಯತ್ಯಾಸಗಳನ್ನ ಗುರುತಿಸೋದನ್ನ ನಾವು ಕಲ್ತ್ಕೊಳ್ತೀವಿ. ನೆಕ್ಸ್ಟ್, ಅವಶ್ಯಕ ವಿನ್ಯಾಸದ ಸರಿಯಾದ ಆಯ್ಕೆ ವಿಧಾನವನ್ನು ಹೇಗೆ ಅವಶ್ಯಕ? ನಮಗೆ ಈಗ ಏನ್ ಬೇಕಾಗಿದೆ? ಒಂದು ಟೇಬಲ್ ಮೇಲೆ ಚಿತ್ರವನ್ನ ಬಿಡಿಸ್ಬಿಟ್ಟಿದೀವಿ. ಟೇಬಲ್ ಹಾಕಕ್ಕೆ 2 ಮೀಟರ್ ಬಟ್ಟೆ ತಂದಿದ್ದೀನಿ ಅಂತಂದಾಗ ಅವಾಗ ನೀವ್ ಏನ್ ಮಾಡ್ತೀರಾ? ಸುತ್ತ ಫಸ್ಟ್ ಬಾರ್ಡರ್ಗಳನ್ನ ಹಾಕೊಂತೀರಾ. ಬಾರ್ಡರ್ಗೆ ಏನನ್ನ ಹಾಕ್ತೀರಾ? ನೀವು ಕಲಿತಿರುವ ಹೊಲಿಗೆಗಳನ್ನ ಹಾಕ್ತೀರ. ಎರಡು ಲೈನ್ ಒಳ್ಳೆಯ ಬುಗುಡಿ ಹೊಲಿಗೆಗಳನ್ನ ಹಾಕ್ತೀರ. ನಂತರ ಅದರ ಪಕ್ಕದಲ್ಲಿ ಏನಾಗ್ತೀರಾ? ಯಾವುದೋ ಒಂದು ಹೂವನ್ನ ಬಿಡಿಸ್ತೀರಾ. ಮತ್ತೆ 4 ಲೈನ್ ಅಲ್ಲಿ ಏನಾಗ್ತೀರಾ? ಬುಗುಡಿ ಹೊಲಿಗೆಯನ್ನ ಹಾಕಿದಾಗ ಸಂಪೂರ್ಣವಾದ ಬಾರ್ಡರ್ ಬರುತ್ತೆ. ಹೌದಾ? ಹೌದಾ?
Yes ma'am.
ಸಂಪೂರ್ಣವಾದ ಬಾರ್ಡರ್ ಬಂದಾಗ ಅದನ್ನ ನಾವು ಡ್ರೆಸ್ ಮಾಡ್ಕೊಳಕ್ಕಾಗುತ್ತಾ? ಅದನ್ನ ಟೇಬಲ್ ಮೇಲೆ ಹಾಕ್ಬೇಕಾಗುತ್ತೆ. ನಾವು ಇಲ್ಲ ಆ ಒಂದು ಡ್ರೆಸ್ಸಿಗೆ ಮಧ್ಯಕ್ಕೆ ಚಿತ್ರವನ್ನ ಬಿಡಿಸಿದಾಗ ಡ್ರೆಸ್ ಅನ್ನ ಹೊಲ್ಕೋಬಹುದು ಅನ್ನೋದನ್ನ ನಾವು ಗುರುತಿಸ. ಹೀಗೆ ಎಲ್ಲ ವ್ಯತ್ಯಾಸಗಳನ್ನ ಗುರುತಿಸುವ ಶಕ್ತಿ ಅಥವಾ ಕಲೆ ನಮ್ಮಲ್ಲಿ ಬರ್ತದೆ. ನಡುವಿನ ಕಸೂತಿ ವಿನ್ಯಾಸಗಳ ನಡುವಿನ ವ್ಯತ್ಯಾಸಗಳನ್ನ ಗುರುತಿಸೋದನ್ನ ಕಲಿತೀವಿ. ಅವಶ್ಯಕ ವಿನ್ಯಾಸದ ಸರಿಯಾದ ಆಯ್ಕೆ ವಿಧಾನ ತಿಳ್ಕೊಳ್ತೀವಿ. ಅಂದ್ರೆ ನಾವು ಆ ಬಾರ್ಡ್ರಿಗೆ ಹಾಕುವಂತಹ ಬಟ್ಟೆಯನ್ನು ತಗೊಂಡು ಬಾರ್ಡ್ರಿಗೆ ಹಾಕಿದಾಗ ಟೇಬಲ್ಗೆ ಹಾಕಬೇಕು, ಹೊಲ್ಕೋಬಾರ್ದು, ಡ್ರೆಸ್ ಅನ್ನ ಹೊಲಿಬಾರ್ದು ಅನ್ನೋದನ್ನ ನಾವಿಲ್ಲಿ ಆಯ್ಕೆ ಬ್ಯಾಗಿಗೆ ಹಾಕ್ಬೇಕಾ ಅಥವಾ ಟೇಬಲ್ ಮೇಲೆ ಹಾಕ್ಬೇಕಾ, ಇಲ್ಲ ಬಟ್ಟೆಯನ್ನ ಹೊಲಿಸ್ಕೋಬೇಕಾ, ರೆಡಿ ಮಾಡ್ಬೇಕಾ ಅನ್ನೋದನ್ನ ತಿಳ್ಕೊಳ್ತೀವಿ. ಆಮೇಲೆ ಬಣ್ಣಗಳ ಹೊಂದಾಣಿಕೆಯ ತಂತ್ರ ತಿಳಿದುಕೊಳ್ತೀರಾ. ನನಗೆ ಹೇಳಿದ್ನಲ್ಲ, ಹಸುವಿಗೆ ಕಪ್ಪು ಕೋಡಿ ಇತ್ತು ಅಂತಂದ್ರೆ ಬಿಳಿಯ ದಾರವನ್ನ ಹಾಕ್ಲಿಕ್ಕೆ ಆಗಲ್ಲ, ಕಪ್ಪು ದಾರವನ್ನೇ ಹಾಕ್ಬೇಕು ಅನ್ನೋದನ್ನ ನೀವು ಇಲ್ಲಿ ತಿಳ್ಕೊಳ್ತೀರಾ. ವೈವಿಧ್ಯಮಯ ಕಸೂತಿ ದಾರಗಳ ಬಗ್ಗೆ ಅರಿವು ಮೂಡಿಸ್ಕೊಳ್ತೀರಾ, ಹೌದಲ್ವಾ? ವೈವಿಧ್ಯಮಯ ಕಸೂತಿ ದಾರಗಳ ಬಗ್ಗೆ ಅರಿವು. ನಮ್ಮಲ್ಲಿ ರೀಲು ಉಂಡೆಗಳು ಬರ್ತವೆ, ಕಲರ್ ಕಲರ್ ರೇಷ್ಮೆ ದಾರಗಳು ಬರ್ತವೆ. ಅದರಲ್ಲಿ ಕೆಲವು ಮಿಷನ್ ಅಲ್ಲಿ ಹೊಲಿಯುವಂತವಿರ್ತವೆ, ಕೆಲವರು ಕೈಯಲ್ಲಿ ಹಾಕುವಂತ ಇರ್ತವೆ. ಅಷ್ಟು ಬಾಳಿಕೆ ಬರುವಂತವಿಲ್ಲ, ಮಧ್ಯ ಮಧ್ಯದಲ್ಲಿ ಪಿಸುಕುವಂತ ದಾರಗಳಿರ್ತವೆ. ಅವುಗಳ ಕ್ವಾಲಿಟಿಗಳನ್ನ ನೋಡ್ಬೇಕು. ನಮಗೆ ಯಾವ ದಾರ ಸೂಟ್ ಆಗುತ್ತೆ, ನಾವು ಕೈಯಿಂದ ಹಾಕೋರು ಈ ಚಿತ್ರಕ್ಕೆ ಅದು ಅನ್ವಯಿಸುತ್ತಾ ಅನ್ನೋದು ಎಲ್ಲವನ್ನು ಕೂಡ ನಾವು ಹೀಗೆ ವಿನ್ಯಾಸಗಳನ್ನ ನಾವು ಎಲ್ಲವನ್ನು ಕೂಡ ಬಟ್ಟೆಯ ಮೇಲೆ ಹೇಗೆ ವರ್ಗಾಯಿಸಬಹುದು ಅನ್ನೋದನ್ನ ನಾವು ಸಂಪೂರ್ಣ ನೋಟ್ಸ್ ಮಾಡ್ಕೊಂಡಿರಲ್ಲ ಈಗ? ಈಗ ನಾವೆಲ್ಲವೂ ಕೂಡ ಬೇಕು ಅಂತಂದಾಗ ನಾವು ಏನ್ ಮಾಡ್ಬೇಕು? ಎಲ್ಲವನ್ನು ನಾವು ಪರೀಕ್ಷೆಗೆ ಹತ್ರ ಇಟ್ಕೋಬೇಕು. ಯಾವಾಗ್ಲೂ ನಮಗೆ ಸುತ್ತಲೂ ಒಂದು ಬಟ್ಟೆ, ಫ್ರೇಮು, ದಾರ, ಮತ್ತೆ ಚಿತ್ರವನ್ನು ವರ್ಗಾಯಿಸಲು ಕಾರ್ಬನ್ ಎಲ್ಲವನ್ನು ಕೂಡ ನಾವು ಸಂಪೂರ್ಣವಾಗಿ ಹತ್ತಿರದಲ್ಲಿ ಇಟ್ಕೊಂಡು ಬಿಟ್ಬಿಟ್ಟು ಆಮೇಲೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತೀನಿ. ನೀವು ನೋಟ್ ಮಾಡ್ಕೊಂಡ್ರೆ ಆಮೇಲೆ ಹೇಳ್ತೀನಿ.
ಕಸೂತಿ ವಿನ್ಯಾಸದ ವಿಧಗಳು. ವಿನ್ಯಾಸದ ವಿಧಗಳು. ಸೂಕ್ತ ವಿನ್ಯಾಸದ ಸರಿಯಾದ ಆಯ್ಕೆ. ಸೂಕ್ತ ವಿನ್ಯಾಸದ ಸರಿಯಾದ ಆಯ್ಕೆ. ಸರಿಯಾದ ಆಯ್ಕೆ. ನೆಕ್ಸ್ಟ್, ಬಟ್ಟೆ ಮತ್ತು ದಾರಗಳ ಹೊಂದಾಣಿಕೆ. ಹೊಂದಾಣಿಕೆ ಮತ್ತು ಕಸೂತಿ ದಾರಗಳ ವಿಧಗಳು. ನೆಕ್ಸ್ಟ್, ಕಸೂತಿ ಚಿತ್ರವನ್ನು ಬಟ್ಟೆಯ ಮೇಲೆ ವರ್ಗಾಯಿಸಲು ವಿಧಾನ. ಏನ್ ಮಾಡ್ಬೇಕು ನಾವು? ಕಸೂತಿ ವಿನ್ಯಾಸದ ವಿಧಗಳನ್ನ ನಾವು ಹತ್ರ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಸೂಕ್ತ ವಿನ್ಯಾಸದ ಸರಿಯಾದ ಆಯ್ಕೆಯನ್ನ, ಅಂದ್ರೆ ನಾವು ಡ್ರೆಸ್ಸಿಗೆ ಯಾವ್ದು ಬೇಕು,
ಆರು ಆಗ್ಬೇಕು. ಸರಿಯಾದ ಆಯ್ಕೆ ಮಾಡ್ಬೇಕು ಯಾವ.
ಡ್ರೆಸ್ಸಿಗೆ ಎಂತ ಚಿತ್ರವನ್ನ ಹಾಕಬೇಕು, ಟೇಬಲ್ ಕ್ಲಾತಿಗೆ ಎಂತ ಚಿತ್ರವನ್ನ ಹಾಕೋಬೇಕು, ಮತ್ತೆ ಬಾಗಿಲು ತೋರಣಗಳಿಗೆ ಯಾವ ಚಿತ್ರವನ್ನ ಹಾಕಬೇಕು, ಪಿಲ್ಲೋ ಕವರ್ಗೆ ಯಾವ ಚಿತ್ರಗಳನ್ನ ಹಾಕಬೇಕು ಅನ್ನೋದನ್ನ ಆಯ್ಕೆ ಮಾಡ್ಕೋಬೇಕು. ಬಟ್ಟೆ ಮತ್ತು ದಾರಗಳ ಹೊಂದಾಣಿಕೆ ಅಂದ್ರೆ ಬಟ್ಟೆಗೆ ಬ್ಲಾಕ್ ಕಲರ್ ಬಟ್ಟೆಗೆ ಅದಕ್ಕೆ ವಿರುದ್ಧವಾದ ಕಲರ್ ದಾರಗಳನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು, ಬಟ್ಟೆ ಮತ್ತು ದಾರಗಳ ಹೊಂದಾಣಿಕೆಯನ್ನ ಮಾಡ್ಕೋಬೇಕು. ಅಥವಾ ಕಸೂತಿ ದಾರದ ವಿಧಗಳು ಯಾವ್ಯಾವ ವಿಧಗಳಿವೆ, ಇವು ನಮಗೆ ಚೆನ್ನಾಗಿ ಬರ್ತಿತ್ತ, ಸೂಜಿ ದಾರಕ್ಕೆ ಹರಿತತ ಇಲ್ವಾ ಸ್ಟಿಪ್ ಆಗಿರುತ್ತಾ ಅನ್ನೋದನ್ನ ನಾವು ನೋಡ್ಕೋಬೇಕು. ಮತ್ತೆ ಕಸೂತಿ ಚಿತ್ರವನ್ನು ಬಟ್ಟೆಯ ಮೇಲೆ ವರ್ಗಾಯಿಸುವ ವಿಧಾನ, ನಾವು ಹೇಗೆ ಒಂದು ಕಸೂತಿ ಚಿತ್ರವನ್ನ ಇಟ್ಕೊಂಡ್ಬಿಟ್ಟು ನಾಲ್ಕು ಕಡೆ ಸಂಕ್ಷಿಪ್ತವಾಗಿ ಆ ಚಿತ್ರ ಮಧ್ಯದಲ್ಲಿ ಬರುವಂತೆ ಅದನ್ನ ಮಾಡ್ಕೋಬೇಕು. ಆಗ ನಾಲ್ಕು ಕಡೆನೂ ಬಿಗಿಯಾಗಿ ಗುಂಡು ಪಿನ್ನಗಳು ಅಥವಾ ಪಿನ್ನಗಳನ್ನ ಹಾಕೊಂಡ್ಬಿಟ್ಟು ನೀಟಾಗಿ ಅದನ್ನ ಸೆಟ್ ಮಾಡ್ಕೋಬೇಕು. ನಂತರ ಅದನ್ನ ವರ್ಗಾಯಿಸುವ ವಿಧಾನಗಳನ್ನ ಸೂಕ್ಷ್ಮವಾಗಿ ನಾವು ತಿಳ್ಕೋಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅದು ನಾವು ಒಂದು ಕಡೆ ಚಿತ್ರವನ್ನ ಆ ಕಾರ್ಬನ್ ಶೀಟ್ ಹಾಕಿರ್ತೀವಿ, ಆದ ನಂತರ ಅದು ಸೇಕ್ ಆದಾಗ ಅರ್ಧ ಚಿತ್ರವನ್ನ ಬಿಡಿಸಿದಾಗ ಅದು ಸೇಕ್ ಆದಾಗ ಒಂದು ಕಡೆ ಆಗುತ್ತೆ, ಈ ಬಟ್ಟೆ ಒಂದ್ ಕಡೆ ಆಗುತ್ತೆ, ಕಾರ್ಬನ್ ಪೇಪರ್ ಒಂದ್ ಕಡೆ ಆಗುತ್ತೆ. ಚಿತ್ರವನ್ನ ಬಿಡಿಸಿದ್ದು ಕೂಡ ಅದು ಹೋಗೋದಿಲ್ಲ. ಕಾರ್ಬನ್ ಪೇಪರ್ ಅಲ್ಲಿ ನಾವು ಚಿತ್ರವನ್ನ ಬಿಡಿಸಿದ್ರೆ ಬಟ್ಟೆಯ ಮೇಲೆ ಪ್ರೆಸ್ ಆದ್ರೆ ಅದು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಕೊಳೆಯೋವರೆಗೂ ಕೂಡ ಹೋಗೋದಿಲ್ಲ. ಅದಕ್ಕೆ ಸೂಕ್ಷ್ಮವಾಗಿ ಹಾಗೂ ಚಿತ್ರಗಳು ಹರಿದಾಡದ ರೀತಿಯಲ್ಲಿ ಮತ್ತೆ ಕಾರ್ಬನ್ ಪೇಪರ್ ಹರಿದಾಡದ ರೀತಿಯಲ್ಲಿ ನೀಟಾಗಿ ನಾವು ಪಿನ್ನುಗಳನ್ನ ಮಾಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಎರಡನ್ನು ಕೂಡ ಇಟ್ಕೋಬೇಕು. ಇದರಿಂದ ಅನುಕೂಲಗಳೇನು ಅಂತಂದ್ರೆ, ನೆಕ್ಸ್ಟ್ ಇನ್ನ ಸ್ವಲ್ಪ ಇದೆ ಬರೀತೀನಿ. ಇವ ಕಸೂತಿ ವಿನ್ಯಾಸದ ಡಿಸೈನ್ಗಳು. ವಿಧಗಳು. Corner design, corner design, floral design, design ಮತ್ತು ಬಾರ್ಡರ್ ಡಿಸೈನ್.
ಕಸೂತಿ ವಿನ್ಯಾಸಗಳ ವಿಧಗಳು ಅಂದ್ರೆ ಚಿತ್ರಗಳ ಬೇರೆ ಬೇರೆಗಳನ್ನ ಇರುವಂತಹ ಚಿತ್ರಗಳನ್ನ ನಾವು ಆಯ್ಕೆ ಮಾಡ್ಕೊಳ್ಳೋದು. ಆಮೇಲೆ ಕಾರ್ನರ್ ಡಿಸೈನ್ ಅಂದ್ರೆ ಮೂಲೆಗೆ ಯಾವ ಚಿತ್ರಗಳು ಬೇಕಾಗುತ್ತೆ. ನಾಲ್ಕು ಮೂಲೆಗಳನ್ನ ಬಿಡಿಸಿರ್ತೀವಿ. ಪ್ರತಿ ಒಂದು ಬಟ್ಟೆಯಲ್ಲೂ ನಾವು ಕಸೂತಿಯನ್ನ ಬಿಡಿಸಿದಾಗ ನಾಲ್ಕು ಮೂಲೆಗಳ ಪ್ರಕಾರದಲ್ಲಿ ನಾವು ಚಿತ್ರವನ್ನ ಬಿಡಿಸ್ಕೋಬೇಕಾಗತ್ತೆ. ಈಗ ನೀವು ಒಂದು ಪೇಪರ್ ಅಲ್ಲಿ ನಾನು ಏನ್ ಹೇಳ್ತೀನಿ, ಪ್ರಾಜೆಕ್ಟ್ ವರ್ಕ್ ಅನ್ನ ಮಾಡ್ಲಿಕ್ಕೆ ಕೊಡುವಾಗ ನೀವು ಫಸ್ಟ್ ಏನ್ ಹಾಕೊಂತೀರಾ?
ಬಾರ್ಡರ್.
ಬಾರ್ಡರ್ ಅನ್ನ ಹಾಕೊಂತೀರಾ. ಆ ಬಾರ್ಡರ್ ಒಳಗಡೆ ನೀವು ಮೂಲೆ ಮೂಲೆಗೂ ಕೂಡ ಒಂದೊಂದು ಚಿತ್ರಗಳನ್ನ ಬರೀತೀರಾ. ಆ ಚಿತ್ರಗಳು ಯಾವ ಬೇಕು, ಅವುಗಳನ್ನ ಬಿಡಿಸ್ಕೋಬೇಕು ಅಂತ ಆ ಡಿಸೈನ್ ಅನ್ನ ಆಯ್ಕೆ ಮಾಡ್ಕೊಂತೀರಾ. ಆಮೇಲೆ ಆ ಕಾರ್ನರ್ ಡಿಸೈನ್ ಇರ್ಬೋದು, ಫ್ಲೋರಲ್ ಡಿಸೈನ್ ಇರ್ಬೋದು ಮತ್ತು ಬಾರ್ಡರ್ ಡಿಸೈನ್ಗಳ ಬಗ್ಗೆ ತುಂಬಾ ಚೆನ್ನಾಗಿ ಹರ್ಕೊಳ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಪಾಠವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.